Canada ಅಂತ ಹೇಳಿದ್ರೆ ಒಂಥರ ಇಮಿಗ್ರೆಂಟ್ ಕಂಟ್ರಿ ಇದು. ಸೊ ಇದು ಎಸ್ಪೆಷಲಿ ontario ಲಿ ಇಲ್ಲಿ ಎಲ್ಲ ಎಥ್ನಿಸಿಟಿ ಅವರು ಇದ್ದಾರೆ. ಇಲ್ಲಿ ಎಲ್ಲ ಕಂಟ್ರಿ ಅವರು, ಮ್ಯಾಕ್ಸಿಮಮ್ ಇರೋದು ನಾವು ಇಂಡಿಯನ್ಸೇ. ontario ಲಿ ವಿಟ್ಬಿ ಅಂತ ಒಂದು ಜಾಗದಲ್ಲಿ ಒಂದು Truly Bangalore ಅಂತ ಒಂದು ರೆಸ್ಟೋರೆಂಟ್ ಇದೆ. ನಮ್ಮ ಬೆಂಗಳೂರವರೇ ಶುರು ಮಾಡಿರುವಂಥದ್ದು. ಆಬ್ವಿಯಸ್ಲಿ ಯಾ ಹಾಡು ಕನ್ನಡನೇ ಬರ್ತಾ ಇದೆ.
Kannada ಹಾಡು ಕೇಳ್ತಾ ಇದ್ದಾರೆ.
ಅವ್ರದ್ದೆಲ್ಲ ಒಳಗಡೆ ಇವಾಗ ನಮ್ದು ಹೇಗೆ ಮಡಿಕೇರಿಯಲ್ಲಿ ಗೋಲ್ಡನ್ ಟೆಂಪಲ್ ಇದೆ, ಸೊ ಒಳಗಡೆ ಹೋಗಿದ ತಕ್ಷಣ ಎಲ್ಲ ಗೋಲ್ಡನ್ ಮೂರ್ತಿಗಳು, ಎಲ್ಲಿ ನೋಡಿದ್ರು ಒಂಥರ ಗೋಲ್ಡ್ ಜಾಸ್ತಿ ಕಾಣ್ತಾ ಇರುತ್ತೆ. ಗೋಲ್ಡ್ ಒಂದು ಎಲ್ಲೋ ಒಂದು ಬೆಂಗಳೂರಲ್ಲಿ ಕುತ್ಕೊಂಡು ತಿಂತಾ ಇದೀವಿ ಅಂತ ಫೀಲ್ ಆಗುತ್ತೆ. ಸೊ ನಾವು ಇವಾಗ ಮಸಾಲೆ ಪುರಿ ಆರ್ಡರ್ ಮಾಡಿದೀವಿ. ಹಲೋ ಎವ್ರಿವಾನ್, ನೀವು ಕೆನಡಾದಿಂದ ನನ್ನ ವಿಡಿಯೋನ ನೋಡ್ತಾ ಇರೋರಾದರೆ ಇವಾಗ ಏನಾದರೂ ನೀವು ಇಲ್ಲಿ ಮನೆ ತಗೋಬೇಕು ಅನ್ನೋ ನಿರ್ಧಾರ ಮಾಡಿದರೆ, ಇಲ್ಲಿ ಇವಾಗ ಹೌಸಿಂಗ್ ಮಾರ್ಕೆಟ್ ಹೇಗಿದೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕ್ಕೆ ನಿಮಗೆ ಡೆಫಿನೆಟ್ಲಿ ಒಬ್ಬ ಒಳ್ಳೆ ರಿಯಾಲ್ಟರ್ನ ಅವಶ್ಯಕತೆ ಇರುತ್ತೆ. ಸೊ ನೀವು ಕನ್ನಡದವರೇ ಆಗಿರುವಂಥ Jen Dsouza ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಮನೆ ತಗೊಳಕ್ಕಾಗಿರ್ಬೋದು ಅಥವಾ ಸೆಲ್ ಮಾಡೋಕ್ಕಾಗಿರ್ಬೋದು, ಈ ಎಲ್ಲ ವಿಷಯದಲ್ಲೂ ಟೋಟಲಿ ರಿಯಲ್ ಎಸ್ಟೇಟ್ ಫೀಲ್ಡಲ್ಲಿ ತುಂಬ ಒಂದು ಒಂದು ಒಳ್ಳೆ ನಾಲೆಜ್ ಇರುವಂಥ ರಿಯಾಲ್ಟರ್, ನೀವು ಡೆಫಿನೆಟ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರೆಲ್ಲ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, check it out. Hello everyone, ಹೇಗಿದ್ದೀರಿ ಎಲ್ಲರೂ?
Hello everyone, good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೋತೀವಿ.
ಹೌದು, ಅಪರೂಪಕ್ಕೆ ನಾವು ಬಂದು ನಮ್ಮ ಮುಖನ ನಿಮಗೆ ತೋರಿಸ್ತಾ ಇರ್ತೀವಿ, ನಿಮಗೆ ಮರ್ತೋಗೋದು ಬೇಡ ಅಂತ. ಸೊ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಬ್ಯಾಕ್ಗ್ರೌಂಡ್ ಅಲ್ಲಿ ಇದೊಂದು buddhist temple ಇದು. ನೋಡಿದ್ರೆ ಎಲ್ಲೋ ನಾವು ಜಪಾನಲ್ಲೋ ಇಲ್ಲ ಚೈನಾದಲ್ಲೋ ಇರೋ ತರ ಫೀಲ್ ಆಗ್ತಾ ಇದೆ, ಬಟ್ ಇಲ್ಲ, ನಾವು ಕೆನಡಾಲೇ ಇದ್ದೀವಿ. ನಿಮ್ಗೆ ಗೊತ್ತೇ ಇದೆ, ಈ Canada ಅಂತ ಹೇಳಿದ್ರೆ ಒಂಥರ ಇಮಿಗ್ರೆಂಟ್ ಕಂಟ್ರಿ ಇದು. ಸೊ ಇದು ಎಸ್ಪೆಷಲಿ ontario ಲಿ ಇಲ್ಲಿ ಎಲ್ಲ ಎಥ್ನಿಸಿಟಿ ಅವರು ಇದ್ದಾರೆ. ಇಲ್ಲಿ ಎಲ್ಲ ಕಂಟ್ರಿ ಅವರು, ಮ್ಯಾಕ್ಸಿಮಮ್ ಇರೋದು ನಾವು ಇಂಡಿಯನ್ಸೇ. ಅದಾದ್ಮೇಲೆ ನಮ್ಮ ಇವರು ಚೈನೀಸು, ಬುದ್ಧಿಸ್ಟ್ ಅವರು ಎಲ್ಲ ಇದ್ದಾರೆ. ಸೊ ಇಲ್ಲಿ ಇಲ್ಲಿ ಕೂಡ ಅವರದ್ದು ನಮ್ದು ಹೆಂಗೆ ಇವಾಗ ಇಂಡಿಯನ್ ಟೆಂಪಲ್ಸು ತುಂಬಾ ಇದೆ ಕೆನಡಾಲಿ, ontario ಲಿ, ಅದೇ ತರ ಇಲ್ಲಿ ಬುದ್ಧಿಸ್ಟ್ ಅವ್ರದ್ದು ಕೂಡ ಟೆಂಪಲ್ ಇದೆ. ಸೊ ಇದು ಇವಾಗ ನಾವು ಬಂದಿರೋದು ಒಂದು wutai shan Buddhist temple ಅಂತ. ಸೊ ಇವಾಗ ಒಂದು ನಾವಿರೋ ಪ್ಲೇಸಿನ ಒಂದು ತ್ರೀ ಅವರ್ ಮೂರು ಗಂಟೆ ದೂರ ಇದೆ. ಬಟ್ ಜಿ ಟಿ ಎ ಒಂದು toronto ಇಂದ ಒಂದು one one and half hour ಇದೆ ಅಂತ ಅನ್ಸುತ್ತೆ, peterborough ಅಂತ ಇಲ್ಲಿ ಆ ಒಂದು ಜಾಗದಲ್ಲಿರುವಂತ ಒಂದು ಟೆಂಪಲ್ ಇದು. ಸೊ ತುಂಬಾ ಚೆನ್ನಾಗಿದೆ, ವಾಸ್ಟ್ ಏರಿಯಾ. ಎಷ್ಟು reyansh ಎಲ್ಲ ರಿಸರ್ಚ್ ಮಾಡಿಟ್ಟಿದ್ದಾನೆ, ಎಷ್ಟು ಜಾಗ ಇದೆ reyansh ಇಲ್ಲಿ?
One thousand three hundred and twenty acres.
ಹಾ ನೋಡಿ, ಅವಾಗಲೇ ಅವನ್ನೆಲ್ಲ ಗೂಗಲ್ ಮಾಡಿ ಎಲ್ಲ ನೋಡಿದ್ದೆ ಎಷ್ಟು ಜಾಗ ಇದೆ ಇಲ್ಲಿ ಅಂತೆಲ್ಲ. ಸೊ ಆಲ್ಮೋಸ್ಟ್ ಥೌಸಂಡ್ ತ್ರೀ ಹಂಡ್ರೆಡ್ಗಿಂತನೂ ಜಾಸ್ತಿ ಏಕರ್ ಜಾಗದಲ್ಲಿ ಇದನ್ನ ಬಿಲ್ಡ್ ಮಾಡಿದ್ದಾರೆ. ಇನ್ನ ಏನೇನೋ ಬಿಲ್ಡ್ ಮಾಡ್ತಾನೆ ಇದ್ದಾರೆ. ಸದ್ಯಕ್ಕೆ ಇದು ಇವಾಗ ಇರೋದು ಮೇನ್ ಟೆಂಪಲ್ ಇದು. ಆಮೇಲೆ ಒಳಗಡೆನೂ ತುಂಬಾ ಚೆನ್ನಾಗಿದೆ. ಮೂರು ಮೇನ್ ಮೂರು ಬುದ್ಧ ಸ್ಟ್ಯಾಚೂಸ್ ಇಟ್ಟಿದ್ದಾರೆ. ಅದು ಬೇರೆ ಬೇರೆ ಸಿಗ್ನಿಫೈ ಮಾಡುತ್ತೆ ಒಂದೊಂದು ಸ್ಟ್ಯಾಚು ಕೂಡ. ಸೊ ತುಂಬಾ ಚೆನ್ನಾಗಿದೆ. ಆಮೇಲೆ ಒಂದು ಸಣ್ಣ ಬುದ್ಧ ಇಟ್ಟಿದ್ದಾರೆ. ಅದಕ್ಕೆ ಒಂದು ನೀರ್ ಮೇಲ್ಗಡೆ ನಾವ್ ಇವಾಗ ಹೆಂಗ್ ಅಭಿಷೇಕ ಮಾಡ್ತೀವಿ ಆ ತರದ್ದೆಲ್ಲ ಮಾಡುವಂತದ್ದೆಲ್ಲ ಇಟ್ಟಿದ್ದಾರೆ. ಅದ್ರದ್ದು ಏನು ಸಿಗ್ನಿಫಿಕೆನ್ಸ್ ಅದೆಲ್ಲ ಅದ್ರಲ್ಲಿ ಬರ್ದಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಎಸ್ಪೆಷಲಿ ಇವ್ರದೆಲ್ಲ ಒಳಗಡೆ ಇವಾಗ ನಮ್ದು ಹೇಗೆ ಮಡಿಕೇರಿಯಲ್ಲಿ ಗೋಲ್ಡನ್ ಟೆಂಪಲ್ ಇದೆ, ಸೊ ಒಳಗಡೆ ಹೋಗಿದ ತಕ್ಷಣ ಎಲ್ಲ ಗೋಲ್ಡನ್ ಮೂರ್ತಿಗಳು, ಎಲ್ಲಿ ನೋಡಿದ್ರು ಒಂಥರ ಗೋಲ್ಡ್ ಜಾಸ್ತಿ ಕಾಣ್ತಾ ಇರುತ್ತೆ, ಗೋಲ್ಡ್ ಗೋಲ್ಡನ್ ಕಲರ್. ಸೊ ಅದೇ ತರ ಇಲ್ಲೂನು ಒಳಗಡೆ ಹೋಗಿದ ತಕ್ಷಣ ಫುಲ್ ಒಂದು ಗೋಲ್ಡ್ ಟೆಂಪಲ್ ತರ ಫೀಲ್ ಆಗುತ್ತೆ, ಗೋಲ್ಡನ್ ಟೆಂಪಲ್ ತರಾನೇ ತುಂಬಾ ಚೆನ್ನಾಗಿದೆ. ಅಲ್ಲಲ್ಲಿ ಬುದ್ಧ ಇದನ್ನ ಇಟ್ಟಿದ್ದಾರೆ ಸ್ಟ್ಯಾಚೂಸ್, ಬೇರೆ ಬೇರೆ ದೇವರು ಹೆಸರು ಹಾಕ್ಬಿಟ್ಟು. ಅದು ನಮ್ಗೆ ಅಷ್ಟು ಆ ಥರದ್ದು ನಾಲೆಜ್ ಇಲ್ಲ, ಸೊ ಹಾಗಾಗಿ ಏನಂತ ಗೊತ್ತಾಗಲ್ಲ ಅಷ್ಟೊಂದು. ಬಟ್ ಯಾ ಲಾಫ್ ಲಾಫಿಂಗ್ ಬುದ್ಧ ಅದು ಒಂದು ದೊಡ್ಡದು ಸ್ಟ್ಯಾಚು ಇಟ್ಟಿದ್ದಾರೆ. ಸೊ ಈ ತರ ನೋಡಕ್ಕೆ ತುಂಬಾನೇ ಚೆನ್ನಾಗಿದೆ. ಒಂದು ಕಾಮ್ನೆಸ್ ಇದೆ. ಅಂಡ್ ತುಂಬಾ ಹೈ ಹೈಟ್ ಅಲ್ಲಿ ಇರೋದ್ರಿಂದ ಈ ಜಾಗ ಎತ್ತರ ಕಾರಲ್ಲಿ ಹತ್ಕೊಂಡು ಬರ್ಬೇಕು. ಸೊ ಹಾಗಾಗಿ ಹೈಟ್ ಅಲ್ಲಿ ಇರೋದ್ರಿಂದ ತುಂಬಾ ಗಾಳಿನೂ ಇದೆ, ತುಂಬಾ ಶೆಕೆ ಇದೆ. ಸೊ ಆ ಗಾಳಿ ಬರ್ತಾ ಇರೋದ್ರಿಂದ ತಂಪಾಗಿ ಚೆನ್ನಾಗಿದೆ. ಸೊ ನೀವೇನಾದ್ರೂ ನಮ್ಮ ontario ಇರೋರಾದ್ರೆ ಡೆಫಿನೆಟ್ಲಿ ಇದೊಂದು ಮಸ್ಟ್ ವಿಸಿಟ್ ಪ್ಲೇಸ್. ಒಂದು ವೀಕೆಂಡ್ ಸ್ಯಾಟರ್ಡೆ ಆರ್ ಸಂಡೇ ಬಂದು ಒಂದಿನ ಇಲ್ಲಿ ಒಂದು ನೋಡ್ಕೊಂಡು ಹೋಗ್ಬೋದು, ತುಂಬಾನೇ ಚೆನ್ನಾಗಿದೆ. ಒಂದು ಬುದ್ಧಿಸ್ಟ್ ಟೆಂಪಲ್ ವಿಸಿಟ್ ಆಗಿ ನಾವಿವಾಗ ಬಂದಿರೋದು truly bangalore ಅಂತ ಒಂದು ರೆಸ್ಟೋರೆಂಟ್ಗೆ. ನಮ್ಮ ಇಲ್ಲಿ ontario ವಿಟ್ಬಿ ಅಂತ ಒಂದು ಜಾಗದಲ್ಲಿ ಒಂದು truly bangalore ಅಂತ ಒಂದು ರೆಸ್ಟೋರೆಂಟ್ ಇದೆ. ನಮ್ಮ ಬೆಂಗಳೂರವರೇ ಶುರು ಮಾಡಿರುವಂತದ್ದು. ಆಬ್ವಿಯಸ್ಲಿ ಯಾ ಹಾಡುನು ಕನ್ನಡನೇ ಬರ್ತಾ ಇದೆ.
kannada ಹಾಡು ಕೇಳ್ತಾ ಇದ್ದೆ.
ಒಳ್ಳೆ ಒಂದು ರಿವ್ಯೂಸ್ ಇದೆ ಇವ್ರಿಗೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಚಾಟ್ಸ್, ಮಸಾಲೆ ಪುರಿ ಆ ಥರದ್ದು, ಆಮೇಲೆ ದೋಸೆ ಅಂಡ್ ಎಲ್ಲಾನು ಇಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ತುಂಬಾ ಒಳ್ಳೆ ರಿವ್ಯೂಸ್ ಬಂದಿದೆ ಇವ್ರಿಗೆ. ಅಂಡ್ ಟೇಸ್ಟ್ ಕೂಡ ಹಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಸ್ವಲ್ಪ ನಮ್ಮ ಮನೆಯಿಂದ ಸ್ವಲ್ಪ ದೂರ ಆಗುತ್ತೆ, ಸೊ ಹಾಗಾಗಿ ನಮ್ಗೆ ರೆಗ್ಯುಲರ್ ಆಗಿ ಬರಕ್ಕಾಗಲ್ಲ. ಸೊ ಈ ತರ ಎಲ್ಲಾದ್ರೂ ಹೋದಾಗ, ಈ ರೂಟಲ್ಲಿ ಬಂದಾಗ ಡೆಫಿನೆಟ್ಲಿ ನಾವ್ ಇಲ್ಲಿ ಬಂದೇ ಬರ್ತೀವಿ ಯಾವಾಗ್ಲೂ. ಆ, ನಮ್ಮದೇ ಒಂದು vibe, Bengaluru vibe, Bengaluru Kannada songs. And ಸುತ್ತಮುತ್ತ ಈಗ ಇಲ್ಲಿ ಬರೋರು ಎಲ್ಲ ಆಲ್ಮೋಸ್ಟ್ ಕನ್ನಡದವರೇ ಇದ್ದಾರೆ. ನಮ್ಮ ಬ್ಯಾಕ್ ಟೇಬಲ್ ಅಲ್ಲಿ ಕೂತಿರೋರು ಎಲ್ಲರೂ ಕನ್ನಡದವರೇ ಇದ್ದಾರೆ. ಸೊ ಒಂದು ಎಲ್ಲೋ ಒಂದು ಬೆಂಗಳೂರಲ್ಲಿ ಕುತ್ಕೊಂಡು ತಿಂತಾ ಇದೀವಿ ಅಂತ ಫೀಲ್ ಆಗುತ್ತೆ. ಸೊ ನಾವು ಇವಾಗ ಮಸಾಲೆ ಪುರಿ ಆರ್ಡರ್ ಮಾಡಿದೀವಿ. ಇಲ್ಲಿ ಎಲ್ಲೂ ಜಾಸ್ತಿ ಮಸಾಲೆ ಪುರಿ ಆ ಥರದ್ದೆಲ್ಲ ಸಿಗಲ್ಲ. ಅಲ್ಲ, ಯಾ, ಮಸಾಲೆ ಪುರಿ ಸಿಗೋದು ಇವಾಗ ಸದ್ಯಕ್ಕೆ ಇಲ್ಲೇನೆ.
ಹಾ.
ಬೇರೆ ಕಡೆನೂ ಸಿಗುತ್ತೆ ಅನ್ಸುತ್ತೆ, ಬಟ್ ಇಲ್ಲಿ ಸಿಗೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಮಸಾಲೆ ಪುರಿ, ಮಸಾಲೆ ದೋಸೆ, ವಡ ಎಲ್ಲ ತಿನ್ಕೊಂಡು ಹೋಗುವ ಅಂತ ಇವಾಗ ಬಂದಿದ್ದೇವೆ ನಾವು. Yummy masala puri. It's good, right?
Yeah, it's good.
Reyanshಗೆ masala puri ಇಷ್ಟ, ಪಾನಿಪುರಿನೂ ಇಷ್ಟ, ಚಾಟ್ಸ್ ಅವನಿಗೆ ಇಷ್ಟ. ವಡೆ, ಬಿಸಿಬೇಳೆಬಾತು, ಮಸಾಲೆ ದೋಸೆ, ಮಸಾಲೆ ಪುರಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಒಂದು ವಿಡಿಯೋ. ಈ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಎಲ್ಲರೂ ಖುಷಿಯಾಗಿರಿ.
ಅಲ್ಲಿ ತನಕ ಖುಷಿಯಾಗಿ. Tata, bye bye.
Tata, bye bye.
Tata, bye bye.